ನಮಸ್ಕಾರ ಸ್ನೇಹಿತರೆ, Vishaya loka ಚಾನೆಲ್ಗೆ ಸುಸ್ವಾಗತ. ಶ್ರೀಕೃಷ್ಣ ಅನ್ನೋ ಹೆಸರನ್ನ ಕೇಳ್ತಿದ್ದಂಗೆ ಮತ್ತೊಂದು ಹೆಸರು ನಮಗೆ ನೆನಪಾಗುತ್ತೆ, ಅದೇ ರಾಧಾ ಅಂತ. ಅಮರ ಪ್ರೇಮಿಗಳಾದಂಥ ರಾಧಾ ಕೃಷ್ಣ ಯಾಕೆ ಮದುವೆನೇ ಆಗಲಿಲ್ಲ? ಶ್ರೀಕೃಷ್ಣನು ರಾಧೆಗೆ ಮೋಸ ಮಾಡಿದ್ನ? ರಾಧೆ ಹೇಗೆ ಸಾವನ್ನಪ್ಪಿದ್ಲು? ಕೃಷ್ಣನು ರಾಧೆಯನ್ನು ಕಳ್ಕೊಂಡಾಗ ಎಂತಹ ನಿರ್ಧಾರವನ್ನ ಮಾಡ್ತಾನೆ ಗೊತ್ತಾ? ರಾಧೆ ಸಾವನ್ನಪ್ಪಿದ ಕ್ಷಣ ಎಷ್ಟು ನೋವಿನಿಂದ ಕೂಡಿರುತ್ತೆ ಗೊತ್ತಾ? ಈ ರೀತಿ ರಾಧಾ ಕೃಷ್ಣನ ಅಮರ ಪ್ರೇಮ ಕಥೆಯನ್ನು ಇವತ್ತು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ. ದ್ವಾಪರ ಯುಗದಲ್ಲಿ ನಾರಾಯಣನು ಶ್ರೀಕೃಷ್ಣನಾಗಿ ಅವತಾರವನ್ನು ಹೊಂದುತ್ತಾನೆ. ಇದಕ್ಕೆ ಎರಡು ಕಾರಣಗಳಿವೆ. ಅದರಲ್ಲಿ ಮೊದಲನೆಯದು ಪ್ರೇಮದ ಮಹತ್ವವನ್ನು ತಿಳಿಸೋದಕ್ಕೆ. ಎರಡನೇ ಕಾರಣ ಕೆಟ್ಟದರ ಮೇಲೆ ಒಳ್ಳೆಯದನ್ನು ಎಂದಿಗಾದರೂ ಗೆದ್ದೇ ಗೆಲ್ಲುತ್ತೆ ಅಂತ ಸಾಬೀತುಪಡಿಸೋಕೆ. ರಾಧೆ ಯಮುನಾ ನದಿಯ ಸಮೀಪದಲ್ಲಿ ರಾವಲ್ ಎಂಬ ಹಳ್ಳಿಯಲ್ಲಿ ಜನಿಸುತ್ತಾಳೆ. ಹುಟ್ಟಿದಾಗಿನಿಂದ ರಾಧಾ ಕಣ್ಣನ್ನು ತೆರೆದೇ ಇರಲಿಲ್ಲ. ಇದರಿಂದ ಅವರ ತಂದೆ ತಾಯಿ ಅಯ್ಯೋ ನನ್ನ ಮಗಳು ಕಣ್ಣನ್ನು ತೆರೆಯುತ್ತಲೇ ಇಲ್ವಲ್ಲ ಅಂತ ಕೊರಗುತ್ತಾ ಇರ್ತಿದ್ರು. ಆದರೆ ಯಾವಾಗ ಕೃಷ್ಣನು ರಾಧೆಯನ್ನು ಭೇಟಿ ಮಾಡುತ್ತಾನೋ ಆಗ ರಾಧೆ ಕಣ್ಣನ್ನು ತೆರೆದು ಕೃಷ್ಣನನ್ನೇ ಮೊದಲಿಗೆ ನೋಡ್ತಾಳೆ. ಅಂದಿನಿಂದ ರಾಧಾ ಕೃಷ್ಣನ ಪ್ರೇಮ ಶುರುವಾಯಿತು. ಚಿಕ್ಕಂದಿನಿಂದಲೂ ಒಬ್ಬರನ್ನು ಬಿಟ್ಟು ಮತ್ತೊಬ್ಬರು ಇರ್ತಾ ಇರಲಿಲ್ಲ. ಎಷ್ಟೋ ಜನ ರಾಕ್ಷಸರು ಕೃಷ್ಣನನ್ನು ಸಾಯಿಸುವುದಕ್ಕೆ ಬಂದಾಗಲೆಲ್ಲ ರಾಧೆ ಕೃಷ್ಣನಿಗೆ ಏನಾಗಿಬಿಡುತ್ತು ಅಂತ ಅತಿಯಾಗಿ ಭಯಪಡುತ್ತಾ ಇದ್ಲು. ಕೃಷ್ಣನಿಗೆ ಅವನ ಕೊಳಲು ಮತ್ತು ರಾಧೆ ಅಂದರೆ ಅತಿಯಾದ ಪ್ರೀತಿ. ಕೃಷ್ಣ ಯಾವಾಗ ಕೊಳಲನ್ನು ಊದೋಕೆ ಶುರು ಮಾಡ್ತಾನೋ ಆ ಎಲ್ಲ ಸಮಯದಲ್ಲೂ ರಾಧೆ ಎಲ್ಲೇ ಇದ್ರೂ ಓಡೋಡಿ ಬರ್ತಿದ್ಲು. ಅವರಿಬ್ಬರು ಯಮುನಾ ನದಿಯ ಹತ್ತಿರ ಗಂಟೆಗಟ್ಟಲೆ ಕೂತು ಮಾತನಾಡ್ತಿದ್ರು. ಹೀಗೆ ಅವರಿಬ್ಬರ ನಡುವೆ ಪ್ರೀತಿ ಅನ್ನೋದು ದಿನೇ ದಿನೇ ಹೆಚ್ಚಾಗ್ತಾ ಹೋಗುತ್ತೆ. ಆದರೆ ರಾಧೆಯಿಂದ ಕೃಷ್ಣ ದೂರವಾಗುವ ಸಮಯ ಬಂದೇ ಬಿಡುತ್ತೆ. ಯಾಕಂದ್ರೆ ಕೃಷ್ಣನನ್ನು ದ್ವೇಷ ಮಾಡ್ತಿದ್ದಂತಹ ಕಂಸನ ಯುದ್ಧಕ್ಕೆ ಕೃಷ್ಣನನ್ನು ಆಹ್ವಾನ ಮಾಡಿರುತ್ತಾನೆ. ಇದರಿಂದ ಕೃಷ್ಣನು ರಾಧೆಯನ್ನು ತನ್ನ ತಾಯಿ ಯಶೋದೆಯನ್ನು ಬಿಟ್ಟು ಹೋಗುವಂತಹ ಪರಿಸ್ಥಿತಿ ಬರುತ್ತದೆ. ಆಗ ರಾಧೆಗೆ ಮೊದಲೇ ಗೊತ್ತಿತ್ತು, ತನ್ನ ಕೃಷ್ಣ ಮತ್ತೆ ಹಿಂದಿರುಗಿ ವೃಂದಾವನಕ್ಕೆ ಬರುವುದಿಲ್ಲ, ಅವನು ಮೊದಲಿನ ಥರ ನನ್ನ ಜೊತೆ ಇರೋಕ್ಕಾಗಲ್ಲ ಅಂತ. ಆಗ ಕೃಷ್ಣನು ರಾಧೆಗೆ ನಾನಿನ್ನು ಹೋಗ್ತಿದ್ದೀನಿ ಅಂತ ಹೇಳಿದಾಗ ರಾಧೆ ಅದನ್ನ ಒಪ್ಪಿಕೊಳ್ಳೋಕೆ ಮನಸ್ಸಿಲ್ಲದೆ ಜೋರಾಗಿ ಅಳುತ್ತಾ, ಇಲ್ಲ, ನಿನ್ನನ್ನು ಬಿಟ್ಟು ನನ್ನಿಂದ ಇರೋಕೆ ಸಾಧ್ಯವಿಲ್ಲ ಅಂತ ರಾಧೆ ಎಷ್ಟೇ ಹೇಳಿದ್ರೂ ಕೃಷ್ಣನು ರಾಧೆಯನ್ನು ಸಮಾಧಾನ ಪಡಿಸೋಕೆ ನೋಡ್ತಿರ್ಬೇಕಾದರೆ ರಾಧೆ ಕೃಷ್ಣನಿಗೆ ನನಗೆ ನೀನು ಮಾತನ್ನು ಕೊಡು ಅಂತ ಕೇಳ್ತಾಳೆ. ಅದು ಏನಂದ್ರೆ, ನನ್ನ ಹೃದಯದಲ್ಲಿ ಎಂದೆಂದಿಗೂ ನಾನು ಸಾಯುವವರೆಗೂ ನೀನೇ ಇರಬೇಕು, ಹಾಗೆ ನಾನು ಸಾವನ್ನಪ್ಪುವ ಸಮಯ ಬಂದಾಗ ನೀನು ನನ್ನ ಪಕ್ಕದಲ್ಲೇ ಇರಬೇಕು ಅಂತ ಕೇಳಿಕೊಳ್ಳುತ್ತಾಳೆ. ಅದಕ್ಕೆ ಕೃಷ್ಣನು ಸರಿ ರಾಧಾ ಎಂದು ಹೇಳಿ ನೀನು ಕೂಡ ನನಗೆ ಒಂದು ಮಾತನ್ನು ಕೊಡಬೇಕು ಅಂತ ಕೇಳ್ತಾನೆ. ಆಗ ರಾಧೆಯು ಅದೇನದು ಹೇಳಿ ಸ್ವಾಮಿ, ನಾನು ನಿಮಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತ ನೋವಿನಿಂದಲೇ ಹೇಳ್ತಾಳೆ.
ಆಗ ಕೃಷ್ಣನು, ರಾಧಾ, ಇನ್ಮೇಲೆ ನೀನು ನನ್ನ ಬಗ್ಗೆ ಚಿಂತಿಸುತ್ತಲೇ ಕೊರಗಬಾರದು. ನಿನ್ನ ಕಣ್ಣಿನಿಂದ ಒಂದು ಹನಿ ನೀರು ಕೂಡ ಬರಬಾರದು. ನೀನು ಯಾವಾಗಲೂ ಸಂತೋಷದಿಂದಲೇ ಇರಬೇಕು ಅಂತ ಮಾತನ್ನು ತಗೊಳ್ತಾನೆ. ನಂತರ ಅವರಿಬ್ಬರು ನೋವಿನಿಂದ ತಬ್ಬಿ ಮುದ್ದಾಡುತ್ತಾರೆ. ಹಾಗೆ ಕೃಷ್ಣನು ಮಥುರೆಗೆ ಹೊರಟು ಹೋಗುತ್ತಾನೆ. ರಾಧೆ ಮಾತ್ರ ಕೃಷ್ಣನ ನಾಮವನ್ನು ಜಪಿಸುತ್ತಾ ವೃಂದಾವನದಲ್ಲೇ ಉಳಿದುಕೊಳ್ಳುತ್ತಾಳೆ. ನಂತರ ಕೃಷ್ಣ ನಂತರ ಶ್ರೀಕೃಷ್ಣನು ಮಥುರೆಗೆ ತಲುಪಿ ಕಂಸನನ್ನು ಕೊಂದು ಹಾಕುತ್ತಾನೆ. ಹಾಗೆ ಪ್ರಜಾ ರಕ್ಷಣೆಗೋಸ್ಕರ ದ್ವಾರಕ ನಗರವನ್ನು ಸ್ಥಾಪಿಸುತ್ತಾನೆ. ಜನಗಳು ಕೃಷ್ಣನನ್ನು ದ್ವಾರಕಾಧೀಶ್ವರ ಅಂತ ಕರೆಯೋಕೆ ಶುರು ಮಾಡಿದ್ರು. ಮತ್ತೆ ಕೃಷ್ಣನು ರುಕ್ಮಿಣಿ ಮತ್ತು ಸತ್ಯಭಾಮಿಯನ್ನು ಮದುವೆಯಾಗ್ತಾನೆ. ಕೃಷ್ಣನ ಜೊತೆಗೆ ಗೋಪಿಕೆಯರು ಕೂಡ ಇರ್ತಾರೆ. ಕೃಷ್ಣನಿಗೆ ರುಕ್ಮಿಣಿ ಅಂದ್ರೆ ತುಂಬಾ ಇಷ್ಟ. ಈಗ ನಮಗೆ ಒಂದು ಸಂಶಯ ಕಾಡ್ತಿರಬಹುದು, ಕೃಷ್ಣನಿಗೆ ರಾಧೆ ಎಂದರೆ ಅತಿಯಾದಂಥ ಪ್ರೇಮ ಹೀಗಿದ್ರೂ ಅವಳನ್ನು ಯಾಕೆ ಕೃಷ್ಣ ಮದುವೆಯಾಗಲಿಲ್ಲ, ರಾಧೆಗೆ ಕೃಷ್ಣ ಮೋಸ ಮಾಡಿದ್ನ ಅಂತ ಎಲ್ಲ. ಕೇವಲ ಮದುವೆ ಆದರೆ ಮಾತ್ರ ಅದು ನಿಜವಾದ ಪ್ರೀತಿ ಅಂತ ಹೇಳೋಕ್ಕಾಗಲ್ಲ. ಸಂಸಾರ ಮಾಡಿದರೆ ಮಾತ್ರ ಅದು ನಿಜವಾದ ಪ್ರೀತಿಯಾಗೋಲ್ಲ. ರಾಧಾ ಕೃಷ್ಣ ಮದುವೆಯಾಗದೆ ಹೋದ್ರು, ಜೊತೆಯಲ್ಲಿ ಸಂಸಾರ ಮಾಡದೆ ಹೋದರೂ ಅವರ ಮನಸ್ಸು ಹೃದಯದಲ್ಲಿ ಮಾತ್ರ ಒಬ್ಬರನ್ನೊಬ್ಬರು ಅತಿಯಾಗಿ ಪ್ರೀತಿ ಮಾಡ್ತಿದ್ರು. ಅವರು ಎಷ್ಟೇ ಪ್ರೀತಿ ಮಾಡ್ತಿದ್ರು ಅನ್ನೋದಕ್ಕೆ ಒಂದು ಚಿಕ್ಕ ಕಥೆ ಹೇಳ್ತೀನಿ ಕೇಳಿ. ಪ್ರತಿದಿನ ಶ್ರೀಕೃಷ್ಣ ನಿದ್ದೆ ಮಾಡಬೇಕಾದರೆ ರಾಧೆ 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 ಅಂತ ಕನವರಿಸುತ್ತಾ ಇರ್ತಾನೆ. ಅದು ಗೋಪಿಯರಿಗೆ ಮತ್ತು ರುಕ್ಮಿಣಿಗೆ ಇಷ್ಟವಾಗುತ್ತಿರಲಿಲ್ಲ. ಒಂದು ಸಾರಿ ರುಕ್ಮಿಣಿ ದೇವಿ, ಸ್ವಾಮಿ, ನಾವೆಲ್ಲರೂ ನಿಮ್ಮನ್ನು ಎಷ್ಟು ಪ್ರೀತಿಸುತ್ತಿದ್ದರೂ ಆ ರಾಧೆಯಲ್ಲಿ ಮಾತ್ರ ಅಂಥದ್ದೇನಿದೆ, ನೀವು ಅವಳ ಬಗ್ಗೆ ಪದೇ ಪದೇ ಕನವರಿಸುತ್ತಾ ಇರ್ತೀರಲ್ಲ ಅಂತ ಕೇಳಿದಾಗ, ಆಗ ಶ್ರೀಕೃಷ್ಣನು, ನೀನು ಒಂದು ಸಾರಿ ರಾಧೆಯನ್ನು ಭೇಟಿಯಾದರೆ ನಿನಗೆ ಎಲ್ಲವೂ ತಿಳಿಯುತ್ತೆ, ಆದರೆ ನೀನು ಹೋಗುವಾಗ ಅವಳಿಗೋಸ್ಕರ ಏನಾದರೂ ತಗೊಂಡು ಹೋಗು ಅಂತ ಹೇಳಿದಾಗ, ಅದೇ ರಾತ್ರಿ ರುಕ್ಮಿಣಿಯು ಬಿಸಿಯಾದಂಥ ಹಾಲನ್ನು ತಗೊಂಡು ರಾಧೆಯನ್ನು ನೋಡಲು ರಾಜಭವನಕ್ಕೆ ಹೋಗ್ತಾಳೆ. ಒಳಗೆ ಹೋಗುತ್ತಿದ್ದಂತೆ ರಾಧೆಯ ಸೇವಕಿಯರು ಈ ರೀತಿ ಹೇಳ್ತಾರೆ, ರಾಧೆ ತುಂಬ ದಿನಗಳಿಂದ ಶ್ರೀಕೃಷ್ಣನ ಧ್ಯಾನದಲ್ಲಿ ಅವನ ನಾಮಸ್ಮರಣೆ ಮಾಡ್ತಾ ಇದ್ದಾಳೆ, ಈಗಷ್ಟೇ ಮಲಗಿದ್ದಾಳೆ ಅಂತ ಹೇಳ್ತಾರೆ. ಆಗ ರುಕ್ಮಿಣಿಯು ನನ್ನನ್ನು ಕೃಷ್ಣನು ರಾಧೆಯನ್ನು ಭೇಟಿ ಮಾಡಲು ಕಳುಹಿಸಿದ್ದಾನೆ ಅಂತ ಹೇಳುತ್ತಿದ್ದಂಗೆ ಶ್ರೀಕೃಷ್ಣನ ಹೆಸರನ್ನು ಕೇಳಿ ರಾಧಾ ಕಣ್ಣು ಬಿಟ್ಟು ಓಡೋಡಿ ಬಂದು, ನನ್ನ ಕೃಷ್ಣ ನಿಮ್ಮನ್ನ ಕಳುಹಿಸಿರುವುದು ನನಗೆ ತುಂಬ ಸಂತೋಷವಾಯಿತು ಅಂತ ಮಾತನಾಡುತ್ತಿರಬೇಕಾದರೆ ನಿನಗೋಸ್ಕರ ಶ್ರೀಕೃಷ್ಣನು ಈ ಹಾಲನ್ನು ಕೊಡಲು ಹೇಳಿದನು ಅಂತ ರುಕ್ಮಿಣಿ ಹೇಳ್ತಾಳೆ. ಆಗ ಸ್ವಲ್ಪವೂ ಯೋಚಿಸದೆ ಖುಷಿಯಿಂದಲೇ ರಾಧಾ ಆ ಹಾಲನ್ನು ಕುಡಿಯುತ್ತಾಳೆ. ಆಗ ರುಕ್ಮಿಣಿಗೆ ಆಶ್ಚರ್ಯವಾಗಿ ಈ ಹಾಲು ತುಂಬ ಬಿಸಿಯಾಗಿದೆ ಅಂತ ಹೇಳ್ತಿದ್ರು ಕೂಡ ರಾಧೆ ಕೃಷ್ಣನನ್ನು ನೆನಪಿಸಿಕೊಂಡು ಆ ಹಾಲನ್ನು ಕುಡಿಯುತ್ತಲೇ ಇರುತ್ತಾಳೆ. ಹೀಗೆ ಸ್ವಲ್ಪ ಸಮಯ ಅವರಿಬ್ಬರು ಮಾತನಾಡಿ ನಂತರ ರುಕ್ಮಿಣಿ ಕೃಷ್ಣನ ಹತ್ತಿರ ಹೋಗಿ ನಡೆದಿದ್ದನ್ನ ಹೇಳುತ್ತಾ ಕೃಷ್ಣನ ಕಾಲನ್ನು ಒತ್ತುತ್ತಾ ಇರ್ತಾಳೆ.
ಆಗ ಕೃಷ್ಣನ ಕಾಲು ಪೂರ್ತಿಯಾಗಿ ಕೆಂಪಾಗಿ ಸುಟ್ಟು ಹೋಗಿರುವ ರೀತಿ ಕಾಣುತ್ತೆ. ಆಗ ರುಕ್ಮಿಣಿ, ಅಯ್ಯೋ ಸ್ವಾಮಿ, ಇದೇನಿದು ನಿಮ್ಮ ಪಾದಗಳಿಗೆ ಏನಾಯ್ತು ಅಂತ ಕೇಳಿದಾಗ ರುಕ್ಮಿಣಿ, ನೀನು ತುಂಬಾ ಬಿಸಿ ಇರುವಂಥ ಹಾಲನ್ನು ರಾಧೆಗೆ ಕೊಟ್ಟೆಯಲ್ಲ, ಆ ಬಿಸಿ ಹಾಲನ್ನು ರಾಧೆ ಕುಡಿಯುತ್ತಿರುವಾಗಲೂ ಕೂಡ ಅವಳು ನನ್ನನ್ನೇ ನೆನೆಯುತ್ತಾ ನನ್ನ ಪಾದಗಳನ್ನೇ ಪೂಜಿಸುತ್ತಾ ಇದ್ಲು. ಆ ಕಾರಣಕ್ಕೆ ಆ ಬಿಸಿಯಾದ ಹಾಲಿನಿಂದ ರಾಧೆಗೆ ಬರುವ ಬೊಬ್ಬೆಗಳು ಅವಳ ಬದಲಾಗಿ ನನಗೆ ಬಂತು ಅಂತ ಹೇಳ್ತಾನೆ. ಇದನ್ನು ಕೇಳಿದ ನಂತರ ರಾಧಾ ಕೃಷ್ಣರ ಪ್ರೇಮ ಎಂತಹದ್ದು ಅಂತ ಅರ್ಥವಾಗುತ್ತೆ. ಹೀಗೆ ರಾಧೆ ಯಾವಾಗಲೂ ಕೃಷ್ಣನ ನೆಪದಲ್ಲೇ ಕಾಲವನ್ನು ಕಳೆಯುತ್ತಾ ಇರ್ತಾಳೆ. ಇದನ್ನು ನೋಡಲಾಗದೆ ರಾಧೆಯ ತಾಯಿ ಇವಳಿಗೆ ಮದುವೆಯನ್ನು ಮಾಡಿದ್ರೆ ಎಲ್ಲವೂ ಸರಿ ಹೋಗುತ್ತೆ ಅನ್ಕೊಂಡು ಅವಳನ್ನು ಅಯ್ಯನ್ಗೆ ಕೊಟ್ಟು ಮದುವೆ ಮಾಡ್ತಾರೆ. ಮದುವೆಯಾದರೂ ಕೂಡ ರಾಧಾ ಕೃಷ್ಣನ ನಾಮವನ್ನು ಜಪಿಸುತ್ತಾ ಜೀವನವನ್ನು ಕಳೆಯುತ್ತಾಳೆ. ಹೀಗೆ ಕಾಲಗಳು ಉರುಳಿದಂತೆ ರಾಧೆ ತನ್ನ ಕೃಷ್ಣನನ್ನು ನೋಡಲು ದ್ವಾರಕ ನಗರಕ್ಕೆ ಬರುತ್ತಾಳೆ. ರಾಧೆಯನ್ನು ಕಂಡ ಕೃಷ್ಣನು ತುಂಬಾ ಸಂತೋಷದಿಂದ ಆಹ್ವಾನಿಸುತ್ತಾನೆ. ರಾಧೆ ಅರಮನೆಯಲ್ಲಿ ಕೆಲಸಗಳನ್ನು ಮಾಡಿಕೊಂಡು ಶ್ರೀಕೃಷ್ಣನ ಸೇವೆಯನ್ನು ಮಾಡಿಕೊಂಡಿರುತ್ತಾಳೆ. ಸಮಯ ಸಿಕ್ಕಾಗಲೆಲ್ಲ ಕೃಷ್ಣನು ಕೂಡ ರಾಧೆಯನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಹೀಗೆ ಕೃಷ್ಣನ ಅರಮನೆಯಲ್ಲಿ ಕೆಲ ದಿನಗಳು ಕಳೆದ ನಂತರ ರಾಧೆ ಅಲ್ಲಿಂದ ಹೊರಟು ಹೋಗಲು ನಿರ್ಧರಿಸುತ್ತಾಳೆ. ಯಾಕಂದ್ರೆ ತಾನು ನಿಜವಾಗಿಯೂ ಶ್ರೀಕೃಷ್ಣನ ಜೊತೆಗೆ ಇರುವುದಕ್ಕಿಂತ ದೂರದಿಂದಲೇ ಅವನನ್ನು ಪ್ರೀತಿ ಮಾಡುತ್ತಾ ಅವನನ್ನು ನೆನೆಯುವುದರಲ್ಲೇ ನನಗೆಷ್ಟು ಸಂತೋಷವಿದೆ ಎಂದರಿತು ಶ್ರೀಕೃಷ್ಣನಿಗೂ ಹೇಳದೆ ಅಲ್ಲಿಂದ ಹೊರಟು ಹೋಗ್ತಾಳೆ. ಈ ರೀತಿ ಕಾಲ ಕಳೆಯುತ್ತಾ ಹೋದಂತೆ ರಾಧೆಯ ಕೊನೆಯ ದಿನಗಳು ಹತ್ತಿರ ಬಂದಿತ್ತು. ಆಗ ರಾಧೆ ಕೃಷ್ಣನನ್ನು ನೆನಪಿಸಿಕೊಂಡು, ಕೃಷ್ಣ, ನಾನು ಹೋಗುವ ಸಮಯ ಬಂದೇ ಬಿಡ್ತು, ನೀನು ಕೊಟ್ಟ ಮಾತು ನೆನಪಿದೆಯೇ? ನಿನ್ನ ರಾಧೆಯನ್ನು ನೋಡಲು ನೀನೀಗ ಬರ್ತೀಯಾ ಅಂತ ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಾಳೆ. ಆ ವಿಷಯ ತಿಳಿದ ಶ್ರೀಕೃಷ್ಣ ಅತಿ ನೋವಿನಿಂದ ರಾಧೆಯನ್ನು ನೋಡಲು ಓಡೋಡಿ ಬರ್ತಾನೆ. ಇನ್ನೇನು ನನ್ನ ರಾಧೆ ನನ್ನಿಂದ ದೂರವಾಗಿ ಬಿಡ್ತಾಳಲ್ಲ ಅನ್ನೋ ನೋವಲ್ಲಿ ಗಳಗಳನೆ ಅಳೋಕೆ ಶುರು ಮಾಡ್ತಾನೆ. ಅವತ್ತೇ ಶ್ರೀಕೃಷ್ಣ ಮೊಟ್ಟ ಮೊದಲ ಬಾರಿಗೆ ಅತ್ತಿದ್ದು. ರಾಧೆಯ ಪರಿಸ್ಥಿತಿಯನ್ನು ಕಂಡು, ಹೇಳು ರಾಧಾ, ನಿನ್ನ ಕೊನೆಯಾಸೆ ಏನು? ಅದೇನೇ ಆಗಿದ್ದರೂ ನಾ ಅದನ್ನು ಈಡೇರಿಸುತ್ತೇನೆ ಅಂತ ಹೇಳ್ತಾನೆ. ಆಗ ರಾಧೆ, ನನ್ನ ಕೊನೆಯಾಸೆ ಏನಂದ್ರೆ ನೀವು ನನ್ನ ಜೊತೆ ಇರುತ್ತಿದ್ದ ಆ ನಿಮ್ಮ ಹಳೆಯ ರೂಪವನ್ನು ನಾನು ಮತ್ತೊಮ್ಮೆ ನೋಡಬೇಕು. ನನಗಾಗಿ ನೀವು ಕೊನೆಯ ಬಾರಿ ಕೊಳಲನ್ನು ಊದಬೇಕು, ನಾನು ಅದನ್ನು ಕೇಳಬೇಕು ಅಂತ ಕೇಳ್ಕೊತಾಳೆ. ಶ್ರೀಕೃಷ್ಣ ರಾಧೆಯನ್ನು ಬಿಟ್ಟ ಹೋದ ಮೇಲೆ ಒಂದು ಬಾರಿಯೂ ಮತ್ತೆ ಕೊಳಲನ್ನು ಊದಿರುವುದೇ ಇಲ್ಲ. ಆದರೆ ಯಾವಾಗಲೂ ಆ ಕೊಳಲನ್ನು ಅವನ ಪಕ್ಕದಲ್ಲೇ ಇಟ್ಟುಕೊಳ್ತಿದ್ದ. ಯಾಕಂದ್ರೆ ಆ ಕೊಳಲನ್ನು ನೋಡ್ತಿದ್ರೆ ಅದು ರಾಧೆಯನ್ನೇ ನೋಡಿದ್ದಂಗೆ ಆಗ್ತಿತ್ತು. ರಾಧೆಯ ಕೊನೆಯಾಸೆಯನ್ನು ಈಡೇರಿಸಬೇಕು ಅಂತ ತನ್ನ ಹಳೆಯ ರೂಪವನ್ನು ಪಡ್ಕೊಂಡು ಕೊಳಲನ್ನು ಹಿಡಿದು ಎಂದೂ ಕೇಳಿರದ, ಯಾರು ನುಡಿಸದ ಮಧುರವಾದಂಥ ನಾದವನ್ನು ನುಡಿಸೋಕೆ ಶುರು ಮಾಡ್ತಾನೆ. ತನ್ನ ಕೃಷ್ಣನ ಮಧುರವಾದಂಥ ಕೊಳಲಿನ ನಾದವನ್ನು ಕೇಳಿ ರಾಧೆಯೇ ಕಣ್ಣಿನಿಂದ ಕಣ್ಣೀರ ಧಾರೆಯೇ ಹರಿದು ಬರುತ್ತೆ. ಶ್ರೀಕೃಷ್ಣನಿಗೆ ಒಂದು ಕಡೆ ನನ್ನ ರಾಧೆ ಇನ್ಮೇಲೆ ನನ್ನ ಜೊತೆ ಇರಲ್ಲ, ನನ್ನನ್ನು ಬಿಟ್ಟು ಹೋಗ್ತಾಳೆ ಅನ್ನೋ ನೋವು, ಮತ್ತೊಂದು ಕಡೆ ಅವಳ ಜೊತೆ ಕಳೆದ ಹಳೆಯ ನೆನಪುಗಳನ್ನು ನೆನಪಿಸಿಕೊಂಡು ಕೊಳಲನ್ನು ಇನ್ನೂ ಮಧುರವಾಗಿ ನುಡಿಸುತ್ತಾ ಇದ್ದ ಹಾಗೆ ರಾಧೆ ತನ್ನ ಕೃಷ್ಣನಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಅವಳ ಪ್ರಾಣ ಹಾರಿ ಹೋಗುತ್ತೆ. ತನ್ನ ರಾಧೆ ಇಲ್ಲವಾಗಿದ್ದನ್ನ ಕಂಡಂತ ಕೃಷ್ಣನ ಸಂಕಟ ಹೇಳತೀರದಾಗಿತ್ತು. ನನ್ನ ರಾಧೆಯೇ ಇಲ್ಲವಾದ ಮೇಲೆ ಇನ್ನು ಈ ಕೊಳಲಿನ್ನೇಕೆ ಅಂತ ಆ ಕೊಳಲನ್ನು ಅಲ್ಲೇ ಮುರಿದು ಹಾಕುತ್ತಾನೆ. ಅಂದಿನಿಂದ ಶ್ರೀಕೃಷ್ಣ ಕೊಳಲನ್ನು ಊದಲೇ ಇಲ್ಲ. ಹೀಗೆ ರಾಧೆ ಸಾವನ್ನಪ್ಪಿದ್ಲು. ಧನ್ಯವಾದಗಳು.